ಮತ್ತಿನ್ಯಾರು
ಹೊಸಪೇಟೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ವಿಭಾಗಕ್ಕೆ ಒಳಪಡುವ ಕೂಡ್ಲಿಗಿ, ಹಡಗಲಿ, ಹಗರಿ ಬೊಮ್ಮನಹಳ್ಳಿ, ಹರಪನಹಳ್ಳಿ ಹಾಗೂ ಹೊಸಪೇಟೆ ಸಾರಿಗೆ ಘಟಕಗಳಲ್ಲಿ 100ಕ್ಕೂ ಅಧಿಕ ಜನರು ಹೊರಗುತ್ತಿಗೆ ಆಧಾರದ ಮೇಲೆ ಬಸ್ ಚಾಲಕರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಪ್ರತಿ ತಿಂಗಳು ಸಂಬಳ ಬರುತ್ತಿಲ್ಲ, ಪಿಎಫ್ ಹಣ ಪೆಂಡಿಂಗ್ ಇದೆ, ಡಕೋಟಾ ಬಸ್ ಅನ್ನು ಕೊಟ್ಟು ಕಿಲೋಮೀಟರ್ ಗುರಿ ತಲುಪಿಲ್ಲವೆಂದು ಓಟಿ ಸಂಬಳ ನೀಡದೇ ಇರುವುದು, ಉಚಿತ ಬಸ್ ಪಾಸ್ ಇಲ್ಲ, ಹೀಗೆ ಇನ್ನೂ ಹಲವು ಸಮಸ್ಯೆಗಳನ್ನು ಹಾಗೂ ಕಿರುಕುಳವನ್ನು ಅನುಭವಿಸುತ್ತಿದ್ದೇವೆ ಎಂದು ಹೊರ ಗುತ್ತಿಗೆ ಚಾಲಕರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಈ ಚಾಲಕರು ಪೂಜ್ಯಾಯ ಸೆಕ್ಯೂರಿಟಿ ಸರ್ವಿಸ್ ಬೆಂಗಳೂರು ಈ ಏಜೆನ್ಸಿಯ ಮೂಲಕ ತಲಾ ಒಬ್ಬರು 30ರಿಂದ 40 ಸಾವಿರ ರೂಪಾಯಿ ಹಣವನ್ನು ಮುಂಗಡ ಠೇವಣಿಯಾಗಿಟ್ಟಿದ್ದು ಚಾಲಕರಾಗಿ ಸೇವೆ ಸಲ್ಲಿಸಲು ಬಂದಿರುತ್ತಾರೆ. ಸಾರಿಗೆ ಅಧಿಕಾರಿಗಳಿಗೆ ಚಾಲಕರು ತಮ್ಮ ಸಮಸ್ಯೆಗಳನ್ನು ಹೇಳಿದರೆ ನೀವು ನಿಮ್ಮ ಏಜೆನ್ಸಿಯವರಿಗೆ ತಿಳಿಸಿರಿ ಎನ್ನುತ್ತಾರೆ. ಏಜೆನ್ಸಿಯವರಿಗೆ ಹಲವು ಬಾರಿ ಫೋನ್ ಕರೆ ಮಾಡಿದರೂ ಪಿಕ್ ಮಾಡುತ್ತಿಲ್ಲ ಎಂದು ಚಾಲಕರು ದೂರಿದರು. ಒಟ್ಟಾರೆಯಾಗಿ ಈ ಹೊರ ಗುತ್ತಿಗೆ ಚಾಲಕರ ಸಮಸ್ಯೆಯನ್ನು ಕೇಳುವವರೇ ಇಲ್ಲದಂತಾಗಿದೆ. ಸರ್ಕಾರ ಕೂಡಲೇ ಖಾಸಗಿ ಏಜೆನ್ಸಿ ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವ ಮೂಲಕ ಚಾಲಕರ ಸಮಸ್ಯೆಗೆ ಸ್ಪಂದಿಸಬೇಕಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಹ್ಞೂ, ಹೇಳ್ರಿ.
ನಮಸ್ಕಾರ. ನಾವು ಗುತ್ತಿಗೆ ಆಧಾರದ ಮೇಲೆ ಕೆಲಸ
ಮತ್ತಿನ್ಯಾರು
ಹೊಸಪೇಟೆ ಡಿಪೋಯಿಂದ, ಇಲ್ಲಿ ಹೊಸಪೇಟೆ ಡಿವಿಷನಿಂದ ಎಲ್ಲ ಡಿಪೋದವ್ರು ಬಂದಿದ್ದೀವಿ.
ಯಾವ ಡಿಪೋದವ್ರು ಬಂದಿರಿ?
ಹೊಸಪೇಟೆ ಡಿಪೋ, ಕೂಡ್ಲಿಗಿ, ಹರಪನಹಳ್ಳಿ, ಹಡಗಲಿ, ಬೊಮ್ಮನಹಳ್ಳಿ ಇದು ನಮ್ಮ ಡಿವಿಷನಿಗೆ ಸೇರುತ್ತೆ. ಈ ಡಿಪೋದಿಂದ ಎಲ್ಲರೂ ಬಂದಿದ್ದೀವಿ. ಕೆಲವೊಬ್ಬರು ಡ್ಯೂಟಿಯಲ್ಲಿದ್ದಾರೆ. ಹಂಗಾಗಿ ನಾವು ಅವ್ರ ಪ್ರಕಾರವಾಗಿ ಎಲ್ಲರೂ ಬಂದಿದ್ದೀವಿ. ಇಲ್ಲೇ ನಮಗೇನು ಸಮಸ್ಯೆ ಅಂತಂದರೆ, ಇಲ್ಲೇ ಪೇಮೆಂಟು ಕರೆಕ್ಟಾಗಿ ಆಗ್ತಾಯಿಲ್ಲ. ಆಮೇಲೆ ಮತ್ತು 60 ದಿವಸ ಮಾಡಿದ ಮ್ಯಾಗೆ ನಮಗೆ ಪೇಮೆಂಟ್ ಸಿಗುತ್ತೆ. ಇಲ್ಲೇ ಹೆಂಗೆ ಅಂದರೆ PF amount ಕರೆಕ್ಟಾಗಿ ನಮಗೆ ಸಿಗ್ತಾ ಇಲ್ಲ. ಮತ್ತು ಅಲ್ಲಿ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಏಜೆನ್ಸಿಯವರು. ಪೂಜಾ ಸೆಕ್ಯೂರಿಟಿ ಏಜೆನ್ಸಿ ಅಂತ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಹಂಗಾಗಿ ನಮ್ಗೆ ಭಾಳ ಸಮಸ್ಯೆ ಇದೆ. ಡ್ಯೂಟಿ ಮಾಡೋಕ್ಕೆ ಕಷ್ಟ ಆಗಿದೆ. 2 ವರ್ಷ PF ಬರ್ಬೇಕಾಗಿದೆ. ಕೆಲವೊಬ್ರದ್ದು 2 ವರ್ಷ ಮಾಡಿದವರು ಇದ್ದಾರೆ. ನಾವು ಒಂದು ವರ್ಷದಿಂದ ಸೇರಿರೋದು. ಕೆಲವೊಬ್ರು 2 ವರ್ಷದಿಂದ ಸೇರಿರೋ ಇದ್ದಾರೆ. ಅವ್ರಿಗೂ PF ಇನ್ನೂ ಕರೆಕ್ಟಾಗಿ ಬಂದಿಲ್ಲ. ಹಂಗಾಗಿ ನಮ್ಮ ಸಮಸ್ಯೆನ ಸ್ವಲ್ಪ ಇದು ಮಾಡಿಸ್ಕೊಡ್ಬೇಕು. ತಿಂಗಳ ತಿಂಗಳ ಪೇಮೆಂಟು ನಮಗೆ ಬೇರೆ ಕಡೆ ಎಲ್ಲ ತಿಂಗಳ ತಿಂಗಳ ಪೇಮೆಂಟ್ ಎಷ್ಟಕ್ಕೆ ಬೇರೆ ಡಿವಿಷನ್ಗೆಲ್ಲ 15ರಿಂದ 13, 15 ತಾರೀಕೆಲ್ಲ ಆಗುತ್ತೆ. ನಮಗೆ 60 ದಿವಸಕ್ಕೆ ಒಂದು ದಿವಸ ಪೇಮೆಂಟ್ ಆಗ್ತದೆ.
ಪೇಮೆಂಟಿನ ಬಗ್ಗೆ ಭಾಳ ಸಮಸ್ಯೆ ಇದೆ. ಮತ್ತು ನಮ್ಮದು ಹೆಂಗೆ ಅಂದರೆ, ಒಬ್ಬೊಬ್ರು ಫ್ಯಾಮಿಲಿಯಲ್ಲಿ ಮೆಡಿಕಲ್ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ರದ್ದು ಏನೋ ಒಂದು ಇಶ್ಯೂಸ್ ಇರುತ್ತೆ. ರಜೆ ಹಾಕಿದ್ರೆ ಅದಕ್ಕೆ ಪೆನಲ್ಟಿ ಡಬಲ್ ಕಟ್ ಆಗುತ್ತೆ, ಪೆನಲ್ಟಿ ಹಾಕ್ತಾರೆ. ಅಲ್ಲಿ 15 ದಿವಸ ಮಾಡಿದ್ದೀವಿ ಅಂದರೆ 15 ದಿವಸ ನಮಗೆ ಡಬಲ್ ಪೆನಲ್ಟಿ ಹಾಕ್ತಾರೆ. ಹಿಂಗಾಗಿ ನಮ್ಗೆ ಸಮಸ್ಯೆ ಭಾಳ ಇದೆ. ಹಾಗಾಗಿ ಎಲ್ಲರೂ ಸೇರಿದ್ದೀವಿ ನಾವು. ಎಲ್ಲ ಡಿವಿಷನ್, ನಮ್ಮ ಡಿವಿಷನ್ಗೆ ಏನು ಬರುತ್ತೆ ಡಿಪೋಗಳು ಎಲ್ಲ ಸೇರಿದ್ದೀವಿ. ಕೆಲವೊಬ್ರು ಡ್ಯೂಟಿ ಆಗಿದ್ದಾರೆ. ಹಂಗಾಗಿ ಸ್ವಲ್ಪ ಸಮಸ್ಯೆನ ಸ್ವಲ್ಪ ಕ್ಲಿಯರ್ ಮಾಡಿಸ್ಕೊಡ್ಬೇಕು. ಇಲ್ಲಿ ಯಾರ ಹತ್ರ ಹೋದ್ರು ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಡಿಪೋ ಮ್ಯಾನೇಜರ್ ಹತ್ರ ಹೋದ್ರು ಕ್ಲಿಯರ್ ಆಗ್ತಾ ಇಲ್ಲ. ಒಂದು DC ಸಾಹೇಬ್ರ ಹತ್ರ ಇವತ್ತು ಹೋಗಿದ್ದೀವಿ, ಅವರು ವಿಚಾರಿಸಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಏಜೆನ್ಸಿ ಅವ್ನು ಫೋನ್ ಎತ್ತುತ್ತಾ ಇಲ್ಲ.
ಈಗ ನಿಮ್ಮ ಡಿಪೋ ಮ್ಯಾನೇಜರ್ ಏನು ಹೇಳಿದ್ರಿ ಈ ಮಾತು ಕೇಳಿದಾಗ?
ಅವರು ಅದಕ್ಕೂ ನಮ್ಗೆ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ.
ಹೌದಾ?
ಕಾಂಟ್ರಾಕ್ಟ್, ನಿಮ್ಗೆ ಏನು ಕಾಂಟ್ರಾಕ್ಟ್ ಏಜೆನ್ಸಿ ಇದ್ದಾರೆ ಅವ್ರ ಹತ್ರ ಹೋಗಿ ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ.
ಈಗ ಅವರು ನಮ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ರಿ, ಮತ್ತು ನಿಮ್ಮ ಮುಖಾಂತರ ಆದ್ರೆ ನೀವು ಫೋನ್ ಮಾಡಿ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಅನ್ಬೋದಾಯ್ತಲ್ಲ?
ಕೇಳಿದ್ವಿ. ಕೇಳಿದ್ರೆ ಅವ್ರೇನಂತಾರೆ, ನೀವು ಆಫೀಸ್ಗೆ ಹೋಗ್ರಿ, ಅವ್ರ ಆಫೀಸ್ಗೆ ಹೋಗಿ ಮಾತಾಡ್ರಿ ಅಂತ ಹೇಳ್ತಾರೆ.
ಈಗ ನಿಮ್ಮ ಎಲ್ಲಿಂದ ನಿಮ್ಗೆ ಆಯ್ಕೆ ಮಾಡಿದ್ರಿ ನಿಮಗೆ?
ಅವ್ರು ಪೂಜಾ ಸೆಕ್ಯೂರಿಟಿ ಏಜೆನ್ಸಿಯಿಂದ ನಮಗೆ ಮಾಲ್ವಿ ಡ್ಯಾಮಿಂದ ನಮಗೆ ಮಾಲ್ವಿ ಟ್ರ್ಯಾಕ್ ಟ್ರೈನಿಂಗ್ ಇದೆ ಸೆಂಟರ್, ಅಲ್ಲಿಂದ ನಮಗೆ ಮುಂಗಡ ಹಣ ತಗೊಂಡು ಅಡ್ವಾನ್ಸ್ ತಗೊಂಡು ನಮಗೆ ಇದು ಮಾಡ್ಕೊಂಡಿದ್ರು, ನೇಮಕ ಮಾಡ್ಕೊಂಡಿದ್ರು. ಇಲ್ಲಿ ಒಬ್ಬೊಬ್ಬರಿಗೆ 30,000 ತಗೊಂಡಿದ್ದಾರೆ, ಒಬ್ಬೊಬ್ಬರಿಗೆ 60,000 ತನಕ ತಗೊಂಡಿದ್ದಾರೆ. ಮುಂಗಡ ಹಣ ತಗೊಂಡು ಇದನ್ನು ನಮಗೆ ಸೇರಿಸ್ಕೊಂಡಿದ್ದಾರೆ. ಕೆಲವೊಬ್ಬರಿಗೆ ಏನಾಗಿದೆ ಅಂದರೆ, ಇವಾಗ ಬೇರೆ ಕಡೆ ಮಾಡ್ಬೋದು, ಯಾಕಂದರೆ ಒಂದು KSRTCಯಲ್ಲಿ ಮಾಡ್ಬೇಕಂತ ಒಂದು ಆಸೆಯಿಂದ ನಾವು ಎಲ್ಲ ಸೇರ್ಕೊಂಡಿದ್ದೀವಿ, ಏಜೆನ್ಸಿ ಮುಖಾಂತರ ಸೇರ್ಕೊಂಡಿದ್ದೀವಿ. ಏಜೆನ್ಸಿಯರೇ ನಮ್ಗೆ ಈ ಥರ ಭಾಳ
ಮೋಸ ಮಾಡ್ತಾ ಇದ್ದಾರೆ,
ಸಮಸ್ಯೆ ಮಾಡ್ತಾ ಇದ್ದಾರೆ ನಮಗೆ. ಕೆಲವೊಬ್ಬರಿಗೆ ಎರಡೆರಡು ತಿಂಗಳ ಪೇಮೆಂಟ್ ಆಗಿಲ್ಲ ಅಂದರೆ ಮನೆ ನಡ್ಸೋದು ಹೆಂಗೆ? ಹಂಗಾಗಿ ಭಾಳ ಸಮಸ್ಯೆ ಆಗಿದೆ.
ಈಗ DC ಸಾಹೇಬ್ರ ಕಂಡ್ರಲ್ಲ, ಅವ್ರೇನಂದ್ರು?
DC ಏನಂತಾರೆ, DC ಇವಾಗ ಅವ್ರೇನಂತಾರೆ, ನಮಗೆ ಇವೆಲ್ಲ ಎಲ್ಲರೂ ಬರ್ಸ್ಕೊಂಡಿದ್ದಾರೆ ಹೆಸರು, ನಿಮ್ದೇನೈತೆ ಸಮಸ್ಯೆ ನಾನು ಆದಷ್ಟು ನಾವು ಮಾಡ್ಕೊಡ್ತೀವಪ್ಪ, ನಾವು ನಮ್ಮ ಸಮಸ್ಯೆ ದೊಡ್ಡದಾಗಿರೋದ್ರಿಂದ ನಾವು ಏಜೆನ್ಸಿ ಕೊಟ್ಟಿದ್ದೀವಿ, ಅದು ನೀವು ಅವ್ರ ಕಡೆ ನೀವು ಹೋಗಿ ವಿಚಾರಿಸ್ಬೇಕನ್ನೋ ಲೆಕ್ಕ.
ಎಂಪ್ಲಾಯಿಗೆ ಒಂದು 100 ಕಿಲೋಮೀಟ್ರ್ ಅಥವಾ ಒಂದು 50 ಕಿಲೋಮೀಟ್ರ್ ಅವ್ರ ಊರಿಗೆ ಹೋಗಿ ಬರೋಕೆ ಒಟ್ಟು ಚಾರ್ಜಸ್ ಫ್ರೀ ಇಲ್ಲ, ನಾವೇ ಸ್ವಂತ ಟಿಕೆಟ್ ಕೊಟ್ಟು ಹೋಗ್ಬೇಕು. ಇದನ್ನು ಸ್ವಲ್ಪ ಬಸ್ ಮಾಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತೀವಿ.